ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಹೈ BPಯನ್ನು ಯಾವ ರೀತಿಯಲ್ಲಿ ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ಒಂದೊಂದಾಗಿ ನೋಡ್ತಾ ಹೋಗುವ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮುಖ್ಯವಾಗಿ ಸಾಲ್ಟ್ ಅಥವಾ ಉಪ್ಪಿನ ಅಂಶ ದೇಹದಲ್ಲಿ ಜಾಸ್ತಿ ಇದ್ದರೆ ಅಲ್ಲಿ BP ಜಾಸ್ತಿ ಆಗುವಂಥದ್ದು ತುಂಬ ಕಾಮನ್. ಈ ಉಪ್ಪಿನ ಅಂಶ ಅಂದರೆ ಉಪ್ಪಿನಲ್ಲಿರುವಂತಹ ಒಂದು ಸೋಡಿಯಂ ಅಂಶ ಏನಿದೆ ಅದು ದೇಹದಲ್ಲಿ ನೀರನ್ನು, ವಾಟರ್ ರಿಟೆನ್ಷನ್ ಅಥವಾ ನೀರನ್ನು ದೇಹದಲ್ಲಿ ಉಳಿಸಿಕೊಳ್ಳುವಂತಹ ಗುಣವನ್ನು ಹೊಂದಿರುವಂಥದ್ದು. ಅದರಿಂದಾಗಿ ಈ ರಕ್ತನಾಳಗಳಿಗೆ ಒತ್ತಡ ಬಿದ್ದು ರಕ್ತದ ಒತ್ತಡ ಜಾಸ್ತಿ ಆಗುವಂಥದ್ದು ಒಂದು ರೀಸನ್ನು ಆ ಉಪ್ಪಿನಿಂದಾಗಿ. ಈಗ ನೀವು ಹೇಳಬಹುದು, ಡಾಕ್ಟರ್ ನಾನು ತಗೊಳ್ಳುವಂಥದ್ದು ಇದು ಪಿಂಕ್ ಸಾಲ್ಟು ಅಥವಾ ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡೋದು, ನಾರ್ಮಲ್ ಸಾಲ್ಟ್ ಯೂಸ್ ಮಾಡೋದಿಲ್ಲ, ಅದು ಇದು. ಯಾವ ಸಾಲ್ಟು ಅಷ್ಟೇ ಸೋಡಿಯಂನ ಅಂಶ ಇದ್ದೇ ಇರ್ತದೆ ಯಾವ ಸಾಲ್ಟಲ್ಲಾದರೂ ಅಷ್ಟೇ. ನೀವು ಎಷ್ಟು ತಗೊಳ್ತೀರಿ ಅನ್ನುವಂಥದ್ದು ಮ್ಯಾಟ್ರ್ ಆಗ್ತದೆ ಬಿಟ್ಟರೆ ನೀವು ಯಾವ ಸಾಲ್ಟ್ ಯೂಸ್ ಮಾಡ್ತೀರಾ ಅನ್ನುವಂಥದ್ದು ಮ್ಯಾಟರ್ ಆಗೋದಿಲ್ಲ ಅಲ್ಲಿ. ಹಾಗಾಗಿ ಈಗ ನೋಡಿ, ನಾರ್ಮಲ್ ಯಾವುದೇ ಧಾನ್ಯಗಳಿರಬಹುದು, ಹಣ್ಣುಗಳಿರಬಹುದು, ತರಕಾರಿ, ಅದರಲ್ಲಿ ಎಲ್ಲ ಸ್ವಲ್ಪ ಮಟ್ಟಿನ ಉಪ್ಪಿನ ಅಂಶ ಇದ್ದೇ ಇರ್ತದೆ. ಆದರೆ ನಾವು ಅದಕ್ಕೆ ಎಕ್ಸ್ಟ್ರಾ ಸಾಲ್ಟ್ ಆ್ಯಡ್ ಮಾಡ್ತೇವೆ ರುಚಿಗೋಸ್ಕರ. ಅದು ಅಲ್ಲಿ ನಮಗೆ ಅಂದರೆ ಪರಿಣಾಮಗಳು ಅಂದರೆ BP ಜಾಸ್ತಿ ಆಗುವಂತಹ ಚಾನ್ಸಸ್ ಜಾಸ್ತಿ ಆಗ್ತದೆ. ಇನ್ನು ನೀವು ಹೊರಗಿಂದ ತರುವಂತಹ ಬೇಕರಿ ಫುಡ್ ಇರಬಹುದು ಅಥವಾ ಪ್ರಾಸೆಸ್ಡ್ ಫುಡ್ ಇರಬಹುದು, ಯಾವುದು ನಾವು ತಗೊಂಡ್ರು ಕೂಡ ಅದರಲ್ಲೆಲ್ಲ ಕೂಡ ನಮಗೆ ಉಪ್ಪಿನ ಅಂಶ ಜಾಸ್ತಿ ಇದ್ದು BPಯನ್ನು ಜಾಸ್ತಿ ಮಾಡಲಿಕ್ಕೆ ಪ್ರಾಬ್ಲಮನ್ನು ಜಾಸ್ತಿ ಮಾಡ್ತದೆ. ಹಾಗಾಗಿ ಉಪ್ಪಿನ ಅಂಶವನ್ನು ದೇಹದಲ್ಲಿ ರೆಡ್ಯೂಸ್ ಮಾಡುವಂಥದ್ದು ಒಂದು ಮುಖ್ಯವಾದ ಅಂಶ. ಇನ್ನು ಕೆಫೀನ್ ಅನ್ನುವಂಥ ಅಂಶ, ಈ ಕಾಫಿ ಟೀ ಯಲ್ಲಿರುವಂತಹ ಕೆಫೀನ್ನ ಅಂಶ ಅದೊಂಥರ ಆರ್ಟಿಫಿಷಿಯಲ್ ಉತ್ತೇಜಕ ಅಂತ ಹೇಳ್ತಾರೆ, ಆರ್ಟಿಫಿಷಿಯಲ್ ನರ್ವ್ ಸ್ಟಿಮ್ಯುಲೇಟರ್ ಅದು. ನೀವು ಕಾಫಿ ಅಥವಾ ಟೀಯನ್ನು ಒಮ್ಮೆ ತಗೊಂಡಾಗ ಲೈಟಾಗಿ ನಮ್ಮ ಹಾರ್ಟ್ ಬೀಟ್ ಇರಬಹುದು, ರಕ್ತದ ಒತ್ತಡ ಸಡನ್ ಆಗಿ ಜಾಸ್ತಿ ಆಗ್ತದೆ. ಅದೊಂಥರ ನಮಗೆ ಉತ್ಸಾಹ ಕೊಡುವಂಥದ್ದು, ಫ್ರೆಶ್ ಮಾಡುವಂಥದ್ದು ಅಂತ ಅರ್ಥ. ಆದರೆ ಅದು ಕ್ರಮೇಣ ನಮಗೆ BP problem ಬರಲಿಕ್ಕೆ ಅಂದರೆ ಕಾರಣ ಆಗ್ತದೆ. ಹಾಗಾಗಿ ಈ ಕೆಫೀನ್ನ ಅಂಶವನ್ನು ನಮ್ಮ ದೇಹದಲ್ಲಿ ಕಡಿಮೆ ಮಾಡುವಂಥದ್ದು, ಕಾಫಿ ಟೀಯನ್ನು ಕಡಿಮೆ ಮಾಡುವಂಥದ್ದು ಕೂಡ ಬಹಳ ಮುಖ್ಯವಾದಂಥದ್ದು. ಇನ್ನು ಈ ಶುಗರ್, ಸಕ್ಕರೆಯ ಅಂಶ ಕೂಡ ಈ BP ಕಾಯಿಲೆ ಬರಲಿಕ್ಕೆ ಅನುವು ಮಾಡಿಕೊಡ್ತದೆ. ಯಾಕಂದ್ರೆ ಈ ಶುಗರ್ ಬಂದ್ರೆ, ಅಂದ್ರೆ ಡಯಾಬಿಟಿಸ್ ಇರೋರಿಗಾದ್ರೆ ಸಕ್ಕರೆ ತಿನ್ನಬಾರ್ದಪ್ಪ, ಈ ಹೈ BP ಇರೋರಿಗೆ ಸಕ್ಕರೆ ಯಾಕೆ ತಿನ್ನಬಾರ್ದು ಅಂತ ಕೇಳಿದ್ರೆ, ಈ ರಕ್ತ ಅನ್ನುವಂಥದ್ದು ತುಂಬಾ ತೆಳುವಾಗಿ ಹರಿಬೇಕಲ್ಲ, ರಕ್ತನಾಳದ ಒಳಗೆ ಆರಾಮಾಗಿ ಹರಿಬೇಕು. ಈ ಸಕ್ಕರೆ ಅಂಶ ಇದ್ದ ಹಾಗೆ ರಕ್ತ ಅಲ್ಲಿ ಸ್ವಲ್ಪ ಥಿಕ್ ಆಗ್ತಾ ಬರ್ತದೆ. ಹಾಗಿರುವಾಗ ಅಲ್ಲಿ ಫೋರ್ಸ್ ಅಲ್ಲಿ ಜಾಸ್ತಿ ಮಾಡ್ಬೇಕಾಗ್ತದೆ, ರಕ್ತದ ಫೋರ್ಸ್ ಜಾಸ್ತಿ ಆಗ್ಬೇಕು, ಪಂಪಿಂಗ್ ಜಾಸ್ತಿ ಆಗ್ಬೇಕಾಗ್ತದೆ ದಪ್ಪ ಆದಾಗೆ ಫ್ಲೂಯಿಡ್ ಅಂದ್ರೆ ರಕ್ತ ಥಿಕ್ನೆಸ್ ದಪ್ಪ ಜಾಸ್ತಿ ಆದ ಹಾಗೆ. ಹಾಗಾಗಿ ಈ ಸಕ್ಕರೆ ಅಂಶ ಕೂಡ ಈ ರಕ್ತ ಅಂದ್ರೆ ಒತ್ತಡವನ್ನು ಜಾಸ್ತಿ ಮಾಡಲಿಕ್ಕೆ ಅನುವು ಮಾಡಿಕೊಡೋದ್ರಿಂದ ಸಕ್ಕರೆ ಅಂಶವನ್ನು ಕೂಡ ನೀವು ಕಡಿಮೆ ಮಾಡಬೇಕಾಗ್ತದೆ. ಇನ್ನು ಆಲ್ಕೋಹಾಲು ಮತ್ತೆ ಸಿಗರೇಟು, ಧೂಮಪಾನ ಇವುಗಳೆಲ್ಲ ಕೂಡ ಒಂಥರ ದುಶ್ಚಟಗಳಲ್ವಾ. ಈ ಆಲ್ಕೋಹಾಲನ್ನು ನೀವು ತಗೊಂಡ್ರೆ ಕೂಡ ಅಲ್ಲಿ ದೇಹದಲ್ಲಿ ವಾಟರ್ ರಿಟೆನ್ಷನ್ ಜಾಸ್ತಿ ಆಗಬಹುದು, ಅಲ್ಲಿ BP ಜಾಸ್ತಿ ಆಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ, ಅಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗ್ತದೆ ಲಿವರಲ್ಲಿ. ಹಾಗಿರುವಾಗ ಮತ್ತೆ ಅದು ಸಮಸ್ಯೆಯನ್ನು ತಂದೊಡಬಹುದು, BP ಜಾಸ್ತಿ ಆಗಬಹುದು. ಈ ಸ್ಮೋಕಿಂಗು ಅಷ್ಟೇ, ಈ ಕ್ಯಾಪಿಲರಿಗಳೇನಿರ್ತದೆ ಸಣ್ಣ ಸಣ್ಣ ಬ್ಲಡ್ ವೆಸಲ್ಸ್ ಅನ್ನೋದು ನ್ಯಾರೋ ಮಾಡಿಬಿಡ್ತದೆ, ಶ್ರಿಂಕ್ ಮಾಡಿಬಿಡ್ತದೆ. ಹಾಗಾಗಿ ಸ್ಮೋಕಿಂಗ್ ಕೂಡ BPಯನ್ನು ಜಾಸ್ತಿ ಮಾಡಬಹುದು. ಹಾಗಾಗಿ ಇಷ್ಟೆಲ್ಲ ಒಂದು ಇನ್ನು ಸ್ಟ್ರೆಸ್ ಅದೆಲ್ಲ ಹೇಗಿದ್ರು ನಾನು ಮುಂಚಿನ ಸಂಚಿಕೆಯಲ್ಲಿ ಹೇಳಿದ್ದೇನೆ, ಅದನ್ನೆಲ್ಲ ನೀವು ಹ್ಯಾಂಡಲ್ ಮಾಡುವಂಥದ್ದು ಬಹಳ ಮುಖ್ಯ. ಅದರ ಜೊತೆ ಜೊತೆಗೆ ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಗಳನ್ನು ಕೂಡ ನೀವು ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂಥದ್ದು, ಉಪ್ಪಿನಂಶ ಇರಬಹುದು, ಆಲ್ಕೋಹಾಲ್, ಸಿಗರೇಟ್ಸ್ ಮತ್ತೆ ಇದು ಸಕ್ಕರೆ ಅಂಶ, ಇವನ್ನೆಲ್ಲ ಕಡಿಮೆ ಮಾಡುವಂಥದ್ದು ಕೂಡ ಬಹಳ ಮುಖ್ಯವಾದದ್ದು BPಯನ್ನು ಪ್ರಿವೆಂಟ್ ಮಾಡಲಿಕ್ಕೆ ಅಥವಾ ಗ್ರೇಡ್ 1 ಅಥವಾ 2 ಅಥವಾ 3 ಅಲ್ಲಿದ್ರೆ ಕಂಟ್ರೋಲ್ ಮಾಡಲಿಕ್ಕೆ ಕೂಡ ಅದು ಬಹಳಷ್ಟು ಮುಖ್ಯ ಪಾತ್ರ ವಹಿಸುವಂತಹದ್ದು.